ಧ್ವಜಾರೋಹಣದ ನಂತರ ನಾಡಗೀತೆ ಇರುತ್ತೆ. ನಾಡಗೀತೆ ನಂತರ ಸಿಡಿಮದ್ದು ಸಿಡಿಸ್ತೇವೆ. ತದನಂತರ ಮೆರವಣಿಗೆ. ದಯಮಾಡಿ ಎಲ್ಲಾ ಇಲಾಖಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ಶಿಕ್ಷಕ ವೃಂದದವರು ಮಕ್ಕಳೊಂದಿಗೆ ಹಾಗೂ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ತದನಂತರ ಮೆರವಣಿಗೆ ಮುಂದಕ್ಕೆ ಸಾಗ್ತದೆ. ದಯಮಾಡಿ ಎಲ್ಲ ಸಹಕಾರ ನೀಡಬೇಕು. ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಮಾಧ್ಯಮ ಮಿತ್ರರಾದ ಧ್ರುವ ಸಿಟಿ ಕೇಬಲ್ ನೆಟ್ವರ್ಕ್ನ ಮಾಲೀಕರಿಗೂ ಹಾಗೂ ಛಾಯಾಗ್ರಾಹಕರಿಗೂ, ನೈನ್ ಟಿವಿ ಕನ್ನಡ ಏಕ ಸಮಾನತೆಯ ಎಲ್ಲ ಛಾಯಾಗ್ರಾಹಕರಿಗೂ ಮತ್ತು ಮಾಲೀಕರಿಗೂ, ಎಲ್ಲ ಟಿವಿ ಮಾಧ್ಯಮದವರಿಗೂ, ಪತ್ರಕರ್ತ ಮಿತ್ರರಿಗೂ ಮತ್ತೊಮ್ಮೆ ನಮ್ಮ ಈ ಒಂದು ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಲ್ಪ ರೌಂಡ್ ಆಗಿದೆ, ಯಾರು ಮುಂದಕ್ಕೆ ಬರಬೇಡಿ. ಇಲ್ಲ ಮಕ್ಕಳು,
ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಭೂಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಕಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಮ್ಮ ಸಂಘದ ವತಿಯಿಂದ ಕನ್ನಡ ಪರ ಸಂಘಟನೆಗಳ ಪರವಾಗಿ ಶಾಸಕರಿಗೆ ಒಂದು ಮನವಿಯನ್ನ ಪ್ರಸ್ತುತಪಡಿಸಿ ಅವರಿಗೆ ಮನವಿಯನ್ನ ನೀಡಬೇಕಂತಂದೇಳಿ ನಮ್ಮ ವಕೀಲರಾದಂತಹ ಚಂದ್ರಪ್ಪ ಮಡಿವಾಳ ಇವರಲ್ಲಿ ಕೇಳ್ಕೊತಾ ಇದ್ರು.
ಹೊನ್ನಾಳಿ ತಾಲೂಕಿನ ಶಾಸಕರಾದಂತ ಡಿ ಜಿ ಶಾಂತನಗೌಡರಿಗೆ ಒಂದು ಮನವಿ ಮಾಡ್ಕೊಂಡಿದ್ವಿ.
ಏನು ಅಂದ್ರೆ, ನಮ್ಮ ರಸ್ತೆ ಅಗಲೀಕರಣ ಆಗ್ತದೆ. ಆ ಸಂದರ್ಭದಲ್ಲಿ ನಮಗೆ ಒಂದು ಶಾಶ್ವತ ಧ್ವಜಸ್ತಂಭದ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನ ಸ್ಥಳಾಂತರ ಮಾಡ್ತಾರೆ ಅಂತ ಹೇಳಿ ನಾವು ಅದಕ್ಕೆ ಒಂದು ಸುವ್ಯವಸ್ಥಿತವಾದ ಸುಸಜ್ಜಿತವಾದ ಒಂದು ಕನ್ನಡ ಧ್ವಜಸ್ತಂಭವನ್ನು ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ಪಂದಿಸಿದಂತ ವಿಭಾಗಾಧಿಕಾರಿಗಳು ಮತ್ತು ಮಾನ್ಯ ತಹಶೀಲ್ದಾರರು ಮತ್ತು ಕರ್ನಾಟಕ ರಾಜ್ಯದ ರಾಜ್ಯ ಹೆದ್ದಾರಿಯ ಉಸ್ತುವಾರಿ ವಹಿಸಿದವರು ನಮಗೆ ಒಂದು ಅದಕ್ಕೆ ಸ್ಪಂದಿಸಿ ಅದಕ್ಕೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಆ ಪತ್ರವನ್ನು ನಾವು ಸಾರ್ವಜನಿಕ ಸಂಘದಲ್ಲಿ ಓದಿ ನಿಮ್ಗೆ ಸಮರ್ಪಣೆ ಮಾಡ್ತೀವಿ. ಆದಷ್ಟು ಬೇಗ ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ. ಇಂಜಿನಿಯರ್ ಕೆಸಿ ವಿಭಾಗ, ರಾಣೆಬೆನ್ನೂರು, ಹೊನ್ನಾಳಿ, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಯುವಶಕ್ತಿ ಒಕ್ಕೂಟ ಹೊನ್ನಾಳಿ ಇವರೆಗೆ ಮತ್ತು ಕಚೇರಿ ಕಡತ. ಈ ನಮ್ಮ ಮನವಿಯನ್ನು ನಮ್ಮ ಗೌರವಾಧ್ಯಕ್ಷ ಸತ್ಯ ಲೋಕೇಶ್ ಅವರು ಶಾಸಕರಿಗೆ ಕೊಡುವ ಮೂಲಕ ಈ ಕಾರ್ಯವನ್ನು ಕೂಡಲೇ ಪ್ರಾರಂಭಿಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರ್ತಾ, ಕಳೆದ ಬಾರಿ ಇದೇ ಇದೇ ಕಳೆದ ಬಾರಿ ಇದೇ ತಾರೀಕು ನವೆಂಬರ್ ಒಂದನೇ ತಾರೀಕು ನಾನು ಭರವಸೆ ಕೊಟ್ಟಿದ್ದು ನಿಜ. ನಾವತ್ತೇನು ಕೆ ಆರ್ ಡಿ ಸಿ ಕೇಳಿರಲಿಲ್ಲ, ಯಾರನ್ನು ಕೇಳಿರಲಿಲ್ಲ. ಯಾಕಂದ್ರೆ ತಾಲೂಕಿನ ಶಾಸಕರಾಗಿ ನಮ್ಮ ಕರ್ತವ್ಯ ಇದೆ. ಕನ್ನಡ ಹುಟ್ಟಿ ಕನ್ನಡ ಬೆಳೆದು ಕನ್ನಡದ ಮಣ್ಣು ತಿಂತಕ್ಕಂಥ ಅನ್ನ ತಿಂತಾರೆ ನಾವು ಇಂಥ ಕಾರ್ಯಕ್ರಮ ಮಾಡಲೇಬೇಕಾದೆ. ಮೊಟ್ಟ ಮೊದಲಾಗಿ ಯುವಶಕ್ತಿ ಒಕ್ಕೂಟದ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಸಹ ನಾವು ಅಭಿನಂದಿಸ್ತೇನೆ. ಕಳೆದ ಹತ್ತಾರು ವರ್ಷಗಳ ನೀವು ಈ ಕೆಲಸ ಮಾಡ್ಕೊಂತ ಬಂದಿದ್ದೀರಿ, ಕನ್ನಡ ಪರ ಹೋರಾಟ ಮಾಡಿದ್ರಿ, ನೀವೇ ಈ ಸ್ಥಳ ಸ್ಥಾಪನೆ ಮಾಡಿದ್ರಿ. ಇದು ನಮ್ಮ ಕರ್ತವ್ಯ ಆಗಿದೆ. ಈ ನಾವು ಇಷ್ಟಕ್ಕೆ ಮಾಡಬೇಕು ಅಂತ ಚಿಂತನೆ ಮಾಡಿದ್ವಿ. ಆದರೆ ಅನೇಕ ಕಾರಣಗಳಿಂದ ಈ ರಸ್ತೆ ತಡವಾಗಿ ಆಗ್ತಾ ಇದೆ. ಬೇರೆ ಕಡೆ ತೊಂಬತ್ತು ಭಾಗ ಮುಗಿದು ಸಹ ಹೊನ್ನಾಳಿ ಪಟ್ ಪುರಸಭೆ ವ್ಯಾಪ್ತಿಯಲ್ಲಿ ಈಗ ತಾನೇ ಪ್ರಾರಂಭ. ಈ ಕಾರ್ಯಕ್ರಮ ಮುಗಿಲಿ. ಮುಗಿದ ಆದ್ಮೇಲೆ ತಾ ನಾನು ಮತ್ತು ತಾಲೂಕು ದಂಡಾಧಿಕಾರಿಗಳು ಸೇರ್ಕೊಂಡು ಸೂಕ್ತವಾದ ಸ್ಥಳವನ್ನ ನಿಮ್ಮನ್ನು ಇಟ್ಕೊಂಡು ಯಾವ ಸ್ಥಳ ಸೂಕ್ತ ಅಂತ ಅಲ್ಲಿಗೆ ಮುಂದೆ ಇಪ್ಪತ್ತಾರನೇ ಇಸುವಿಯ ಎಪ್ಪತ್ತೊಂದನೇ ಕನ್ನಡ ರಾಜ್ಯೋತ್ಸವ ದಿವಸ ಇಲ್ಲಿ ಪ್ರತಿಮೆ ದೀಪ ನಿಮ್ ಧ್ವಜಸ್ತಂಭ, ತಾಯಿ ಭುವನೇಶ್ವರಿ ಪ್ರತಿಮೆ ಅದನ್ನು ವಿಜೃಂಭಣೆಯಿಂದ ಪ್ರಾರಂಭದಿಂದ ಉದ್ಘಾಟನೆ ಮಾಡ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡು ತಮ್ಮ ಸಹಕಾರ ಕೊಟ್ಟು ತಮ್ಮೆಲ್ಲರಿಗೂ ಮುಗಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಈ ಒಂದು ಕನ್ನಡ ಧ್ವಜವನ್ನು ನೆರವೇರಿಸಿ ನಮ್ಮ ಯುವಶಕ್ತಿ ಒಕ್ಕೂಟದ ಮನವಿಗೆ ಸ್ಪಂದಿಸಿದಂತ ಶಾಸಕರಿಗೆ ಹೃತ್ಪೂರ್ವಕ ಅಭಿನಂದನೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಹೃತ್ಪೂರ್ವಕದ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳ ಎಲ್ಲ ಅಧ್ಯಕ್ಷರು.